ಪತ್ರಕರ್ತರಿಂದ ಸಮಾಜ ಬದಲಾವಣೆ ಸಾಧ್ಯ: ಬಸವರಾಜ ಉಳ್ಳಾಗಡ್ಡಿ. ಯಲಬುರ್ಗಾ: ಸದೃಢ ಸಮಾಜವನ್ನು ನಿರ್ಮಿಸುವಲ್ಲಿ ಪತ್ರಕರ್ತರ ಪಾತ್ರ ಬಹುಮುಖ್ಯವಾಗಿದ್ದು, ಆದ್ದರಿಂದ ಪ್ರತಿಯೊಬ್ಬ ಪತ್ರಕರ್ತನ ಬರವಣಿಗೆಯು ಸಮಾಜದ ಏಳಿಗೆಗೆ ಸಹಾಯವಾಗಬೇಕೆಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ ಉಳ್ಳಾಗಡ್ಡಿ ಹೇಳಿದರು. ಪಟ್ಟಣದ ಎಸ್.ಎ. ನಿಂಗೋಜಿ ಬಿಎಡ್ ಕಾಲೇಜಿನಲ್ಲಿ ಸೋಮವಾರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಘಟಕದ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾ ದಿನಾಚರಣೆ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಪತ್ರಕರ್ತರ ಬಹುದಿನದ ಬೇಡಿಕೆಯಾದ ಪತ್ರಿಕಾ ಭವನ ನಿರ್ಮಾಣಕ್ಕೆ ಕ್ಷೇತ್ರದ ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವರ ಗಮನಕ್ಕೆ ತಂದು ಭವನ ನಿರ್ಮಾಣಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತದೆ. ತಾಲೂಕಿನ ಅಭಿವೃದ್ಧಿಯಲ್ಲಿ ಪತ್ರಕರ್ತರ ಪಾತ್ರವು ಬಹುಮುಖ್ಯವಾಗಿದೆ. ಪತ್ರಿಕೋದ್ಯಮಕ್ಕೆ ತನ್ನದೇ ಆದ ಇತಿಹಾಸವಿದೆ. ಹೊಸದಾಗಿ ಪ್ರವೇಶ ಮಾಡುವ ಯುವ ಪತ್ರಕರ್ತರು ಹೆಚ್ಚೆಚ್ಚು ಅಧ್ಯಯನಶೀಲರಾಗಬೇಕು ಎಂದರು. ತಹಸೀಲ್ದಾರ ಬಸವರಾಜ ತೆನ್ನಳ್ಳಿ, ತಾಲೂಕು ಪಂಚಾಯತ್ ಇಒ ಸಂತೋಷ ಪಾಟೀಲ ಬಿರಾದಾರ ಮಾತನಾಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಿಕಾ ರಂಗಕ್ಕೆ ವಿಶೇಷ ಸ್ಥಾನಮಾನವಿದೆ. ಪತ್ರಕರ್ತರು ಭಾಷಾ ಪಾಂಡಿತ್ಯದ ಜೊತೆಗೆ ಸಾಹಿತ್ಯದ ಅಭಿರುಚಿ ಬೆಳೆಸಿಕೊಳ್ಳಬೇಕು. ವಿಶೇಷವಾಗಿ ಸ್ಪರ್ಧಾತ್ಮಕ ಅಧ್ಯಯನ ಮಾಡುವವರಿಗೆ ಪತ್ರಿಕೆಗಳು ಬಹಳ ಉಪಯುಕ್ತವಾಗಿದೆ ಎಂದರು. ಬಿಜೆಪಿ ಮುಖಂಡ ವೀರಣ್ಣ ಹುಬ್ಬಳ್ಳಿ ಮಾತನಾಡಿ, ಪತ್ರಕರ್ತರ ವೃತ್ತಿ ಅತ್ಯಂತ ಕ್ಲಿಷ್ಟಕರ ವೃತ್ತಿಯಾಗಿದೆ. ಸಮುದಾಯದ ಜನರ ವರದಿ ಮಾಡಬೇಕು. ಮೇಘಾಲಯ ನೂತನ ರಾಜ್ಯಪಾಲರಾಗಿ ಆಯ್ಕೆಯಾಗಿರುವ ವಿಜಯಶಂಕರ್ ನಮ್ಮ ತಾಲೂಕಿನ ಬಿನ್ನಾಳದವರು ಎಂಬುದು ಅತ್ಯಂತ ಹೆಮ್ಮೆಯ ವಿಷಯ ಎಂದರು. ಸಂಘದ ಜಿಲ್ಲಾಧ್ಯಕ್ಷ ಬಸವರಾಜ ಗುಡ್ಲಾನೂರು, ರಾಜ್ಯ ಸಮಿತಿ ಸದಸ್ಯ ಎಚ್.ಎಸ್. ಹರೀಶ್, ಎಂ. ಸಾದಿಕ್ ಅಲಿ, ರಾಷ್ಟ್ರೀಯ ಸಮಿತಿಯ ಸದಸ್ಯ ಜಿ.ಎಸ್. ಗೋನಾಳ್ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಲ್ಲು ಮಾಡ್ರಂಗಿ ಮಾತನಾಡಿದರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹನೀಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಹಿರಿಯ ಪತ್ರಕರ್ತ ವೀರಣ್ಣ ನಿಂಗೋಜಿ ಅಧ್ಯಕ್ಷತೆ ವಹಿಸಿದ್ದರು. ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಶಿವಮೂರ್ತಿ ಇಟಗಿ, ಸಿಪಿಐ ಮೌನೇಶ್ವರ ಪಾಟೀಲ್, ಪಿಎಸ್ಐ ವಿಜಯ್ ಪ್ರತಾಪ್, ಮುಖ್ಯಾಧಿಕಾರಿ ನಾಗೇಶ್, ನಿಂಗೋಜಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಎಸ್.ಎ. ನಿಂಗೋಜಿ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಸುಧೀರ್ ಕೊರ್ಲಳ್ಳಿ, ಮಹೇಶ್ ಬೂತಿ, ಕಳಕಪ್ಪ ತಳವಾರ್, ಶಿಕ್ಷಕರಾದ ಬಸವರಾಜ ಅಂಗಡಿ, ಮೆಹಬೂಬ್ ಬಾದ್ಶಾ, ಗೌರವ ಅಧ್ಯಕ್ಷ ಇಮಾಮ್ ಸಾಬ್ ಸಂಕನೂರ್, ಸಿಬ್ಬಂದಿ ವೀರೇಶ್ ಹೆಣ್ಣೂರ್, ಪತ್ರಕರ್ತರ ಸಂಘದ ತಾಲೂಕು ಘಟಕದ ಪದಾಧಿಕಾರಿಗಳು ಇತರರು ಇದ್ದರು. ಫೋಟೋ 29ನಲ್ಲಿ ಯಲಬುರ್ಗಾ ಪಟ್ಟಣದ ಎಸ್.ಎ. ನಿಂಗೋಜಿ ಬಿಎಡ್ ಕಾಲೇಜಿನಲ್ಲಿ ಸೋಮವಾರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಘಟಕದ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾ ದಿನಾಚರಣೆ ಸಮಾರಂಭವನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಸವರಾಜ ಉಳ್ಳಾಗಡ್ಡಿ ಉದ್ಘಾಟಿಸಿದರು. Doddabasappa Hakkari, news 43 India, Yelburga.
ಪ್ರತಿ ತಾಲೂಕಾ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿಯೂ ಕೂಡ ಈ ಒಂದು ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡುವುದನ್ನು ಆಚರಣೆ ಮಾಡ್ತಾ ಇದ್ದಾರೆ. ಕನ್ನಡದ ಪ್ರಥಮ ಪತ್ರಿಕೆ ಮಂಗಳೂರು ಸಮಾಚಾರ 1843 ಜುಲೈ 1ರಂದು ಮಂಗಳೂರಿನಲ್ಲಿ ಅಂದು ಏನು ಬಾಸಲ್ ಮಿಷನ್ನವರ ಮುದ್ರಣಾಲಯದಿಂದ ಪ್ರಥಮವಾಗಿ 1884ರಲ್ಲಿ ಪತ್ರಿಕೆ ಪ್ರಥಮವಾಗಿ ಮುದ್ರಣಗೊಂಡಿತು. ತದನಂತರ ಅದರ ಒಂದು ಏನು ಅದನ್ನು ಕನ್ನಡ ಪತ್ರಿಕೆಯ ಮೂಲ ಪುರುಷರಾದಂಥ ಕನ್ನಡ ಪತ್ರಿಕೆ ಪಿತಾಮಹ ಎಂದು ಅವರನ್ನು ಕರೆಯಲಾಯಿತು. ಅಂದರೆ ಅವತ್ತು ಏನು ಮಂಗಳೂರು ಸಮಾಚಾರ ಪತ್ರಿಕೆಯ ಏನು ಒಂದು ಸಂಸ್ಥಾಪಕರು ಪ್ರಿಂಟ್ ಮಾಡಿದ ಮೂಲಕ ಇಂದೂ ಕೂಡ ಪ್ರತಿ ಅಂದರೆ ಕರ್ನಾಟಕದಲ್ಲಿ ಪ್ರಥಮವಾಗಿ ಮಂಗಳೂರಿನಿಂದ ನಮ್ಮ ಪತ್ರಿಕೆ ಪ್ರಾರಂಭವಾಯಿತು. ಅಂದಿನಿಂದ ಇಂದಿನವರೆಗೂ ಕೂಡ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಏನಾದರೂ ಒಂದು ಸಮಾಜದ ಅಂಕುಡೊಂಕುಗಳಿರ್ಬೋದು, ಅದೇ ರೀತಿಯಾಗಿ ರಾಜ್ಯದ ರಾಜಕೀಯ ಪರಿಸ್ಥಿತಿ ಇರ್ಬೋದು, ಏನೇ ಒಂದು ಇವತ್ತು ರಾಜ್ಯದಲ್ಲಿ.
ಮೂಲ ಉದ್ದೇಶ. ಬಹುಶಃ ಸಮಾಜಮುಖಿಯಾಗಿ ಅಂಕುಡೊಂಕುಗಳನ್ನು ತಿದ್ದುವಂಥ ಕೆಲಸವನ್ನು ಪತ್ರಿಕಾ ಮಾಧ್ಯಮದವರು ಮಾಡುವ ಮೂಲಕ ಸರ್ಕಾರ ಮತ್ತು ಸಾರ್ವಜನಿಕರ ಸುಯೋಗದಲ್ಲಿ ಅನೇಕ ನ್ಯೂನತೆಗಳನ್ನು ಕಂಡುಹಿಡಿದು ಅದು ಇನ್ನೊಂದು ಬಾರಿ ಆ ನ್ಯೂನತೆ ಆಗದಲ್ಲಿ ಅಂತಕ್ಕಂಥ ಎಚ್ಚರಿಕೆಯ ಗಂಟೆಯನ್ನು ಕಟ್ಟುವುದೇ ಪತ್ರಿಕಾ ವರದಿಗಾರರ ಒಂದು ಕರ್ತವ್ಯ. ಇಂತಹ ಕರ್ತವ್ಯದ ಕೆಲಸಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಅನೇಕ ಘಟನೆಗಳು ಕೂಡ ನಡೀತವೆ. ಬಹುಶಃ ಕಾರಣ ಏನೂ ಗೊತ್ತಿಲ್ಲ, ಇವತ್ತಿನ ದಿನಮಾನಗಳಲ್ಲಿ ರಾಜಕೀಯ ಮೂಲ ಉದ್ದೇಶವೋ ಸಮಾಜಮುಖಿಯಾಗಿ ಕೆಲಸ ಮಾಡುವವರಿಗೆ ಹೆಚ್ಚು ತೊಂದರೆ. ಯಾಕಂದ್ರೆ ಒಳ ಒಪ್ಪಂದ ಅಂತೀವಿ ನಾವು ಇದಕ್ಕೆ. ಯಾವ ಕಾರಣಕ್ಕಾಗಿ ಒಳ ಒಪ್ಪಂದ ಅಂತೀವಿ ಅಂದ್ರೆ, ಭಾರತೀಯ ಜನತಾ ಪಾರ್ಟಿಯಾಗಿರ್ತೀವಿ, ಕಾಂಗ್ರೆಸ್ನವ್ರ ಕಡೆ ರಾತ್ರಿ ರಾತ್ರಿನ ಕೈ ಒಡ್ಡುತ್ತೀವಿ. ಆ ಕೈ ಒಡ್ಡಿದ್ದನ್ನು ಬರೆದ್ರೆ ಮುಂಜಾನೆ BJP ಕರೆದು ಯಾಕೆ ಬರೆದ್ರಿ ಅಂತ ಮತ್ತೆ ಬೈತೀವಿ. ಸತ್ಯವನ್ನು ಸಮಾಜದ ಮುಂದೆ ಬಿಚ್ಚಿಟ್ಟರೂ ಕೂಡ ಕಷ್ಟ, ಕಷ್ಟದ ದಿನವನ್ನು ಬಿಚ್ಚಿಡದೆ ಬಚ್ಚಿಟ್ಟುಕೊಂಡ್ರೂ ಕಷ್ಟ. ಪತ್ರಿಕಾ ಮಾಧ್ಯಮದವರಿಗೆ ಬಹುಶಃ ವಿಷಕಂಠ, ವಿಷ ಕುಡಿದ್ರೆ ಆತ ಸಾಯ್ತಾನ, ಉಳಿದ್ರೆ ಅದು ಹಾಳಾಗತ್ತೆ. ಆಗ ಪತ್ರಿಕಾ ವರದಿಗಾರರ ಬದುಕು ವಿಷಕಂಠನಂತೆ ನಡೆದರೂ ಕೂಡ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಸತ್ಯ. ಬಹುಶಃ 12ನೇ ಶತಮಾನದಲ್ಲಿ ಇದು ಬಸವಣ್ಣನವರ ವಿಚಾರಗಳನ್ನು ನಾವು ಮಲುಕು ಹಾಕುವುದಾದರೆ ಅನೇಕ ಅನುಯಾಯಿಗಳನ್ನು, ಅನೇಕ ಜಾತಿಯ ಸಮಾಜದ ಶರಣರನ್ನು, ಕವಿಗಳನ್ನು, ಕಲಾವಿದರನ್ನು ಗುರುತಿಸುವ ಕೆಲಸ ಮಾಡಿದಾಗ ಆ ಬಸವಣ್ಣನಿಗೂ ಕೂಡ ತೊಂದರೆ ಆಯಿತು. ಬಹುಶಃ ಬಿಜ್ಜಳ ರಾಜ್ಯ ಏನೇನೋ ಅಂತರ್ಜಾತಿ ವಿವಾಹ ಮಾಡಕತ್ತೇನ, ಹಾಗೆ ಮಾಡಕತ್ತೇನ, ಹೀಗೆ ಮಾಡಕತ್ತೇನ ಅಂತ ಆನೆ ಕಾಲಿಗೆ ಕಟ್ಟಿ ತುಳಿಸಬೇಕು ಅನ್ನುವಾಗ ಅವತ್ತಿನ ದಿನ ಬಹುಶಃ ಆತನ ಹೆಸರನ್ನು ಮೈಸೂರು.
40 ಪೇಪರ್ ಇದಾವೆ ಲೋಕಲ್ ಪೇಪರ್. ಅವರು ನೀವು ಬರೆದಂಥ ಒಂದು ಆರ್ಟಿಕಲ್ ಅವರು ಗ್ಯಾರಂಟಿ ಅದನ್ನು ಅವರು ಪಬ್ಲಿಷ್ ಮಾಡೇ ಮಾಡ್ತಾರೆ, ಭಾಳ ಆಸಕ್ತಿಯಿಂದ ಮಾಡ್ತಾರೆ. ಯಾಕಂದ್ರೆ ಯಲಬುರ್ಗಾದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಯಾರಾದರೂ ಮಕ್ಕಳು ಅದನ್ನ ಆರ್ಟಿಕಲ್ ಬರೀತಾ ಇದ್ದಾರೆ. ಯಾಕಂದ್ರೆ ನಾವು ಪ್ರತಿಭಾ ಕಾರಂಜಿ ಅಂತ ಹೇಳಿ ಮಾಡಿದ್ದೀವಿ. ಸೊ ಅವ್ರ ಪ್ರತಿಭೆ ಹೆಚ್ಚಿಸೋಕೆ ನಾವು ಭಾಳಷ್ಟು ಕಾರ್ಯಕ್ರಮ ತೊಗೊಂಬರ್ತಾ ಇದ್ದೀವಿ, ನಮ್ಮ ಗ್ರಂಥಾಲಯದಲ್ಲಿ ತೊಗೊಂಬರ್ತಾ ಇದ್ದೀವಿ. ಸೊ ಅವ್ರದ್ದು ಪಾಪ ಆರ್ಟಿಕಲ್ಸ್ ಬರ್ದಿದ್ದಾರೆ, ನಮ್ಮ ಶಾಲೆಯಲ್ಲಿ ಭಾಳಷ್ಟು ಮಕ್ಕಳು ಬರೆದಿದ್ದಾರೆ. ಸೊ ನಾನು ಅದಕ್ಕೆ ಪತ್ರಿಕಾ ಮಾಧ್ಯಮದವರಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಅಂತ ಒಂದು ಸ್ವಲ್ಪ ಆರ್ಟಿಕಲ್ಸನ್ನು ನೀವು ಮುಂದೆ ತೊಗೊಂಬನ್ನಿ ಅಂತ ಹೇಳಿ. ಈಗ ಸಾಕಷ್ಟು ನೀವು ಮಾಡ್ತಾ ಇದ್ದೀರಿ, ಯಾಕಂದ್ರೆ ತಮ್ಮಿಂದ ನಿಮಗೆ ಭಾಳ ವಿಷಯ ಗೊತ್ತಾಗ್ತಾ ಇದೆ. ಎಸ್ಪೆಷಲಿ ದೇವರಾಜ್ ಅವರಂತೂ ಹಾಕ್ತಾನೆ ಇರ್ತಾರೆ. ಸೊ ಯಾವುದೇ ಆಗಲಿ, ಮಲ್ಲು ಅವ್ರು ಹಾಕ್ಲಿ, ಇಮಾಮ್ ಸಾಬ್ ಅವ್ರು ಹಾಕ್ಲಿ, ಯಾರು ಹಾಕಿದ್ರು ನಾವು ಅದನ್ನ ತಗೊಂಡು ನಾವು ಅದನ್ನ ಪ್ರತಿಕ್ರಿಯೆ ಕೊಡ್ತೀವಿ. ಯಾಕಂದ್ರೆ ಒಂದಿಷ್ಟು ನ್ಯೂಸ್ ನಮಗೂ ಗೊತ್ತಾಗಲ್ಲ, ನಿಮ್ಮ ಪೇಪರ್ ಮುಖಾಂತರ ನಮಗೂ ಗೊತ್ತಾಗಿರುತ್ತೆ. ಸಾಕಷ್ಟು ನಮ್ಗೆ CO sir ಪಟ್ನ ಪೇಪರ್ ಬರೋಣ ಹಾಕ್ತಾರೆ, DC sir immediately ಹಾಕ್ತಾರೆ, ಏನಿದು ಯಾಕೆ ಹಿಂಗೆ ಬಂತು ಅಂತ.
ಸೊ ಭಾಳಷ್ಟು ನಮ್ಮ ಸಮಾಜ ಒಂದು ಬಲಪಡಿಸೋಕೆ ಭಾಳಷ್ಟು ಹೆಲ್ಪ್ ಆಗ್ತಾ ಇದೆ. ಸೊ ಇನ್ನು ಮುಂದೆ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಿಕಾ ಸಂಘ ಇನ್ನೂ ಯಲಬುರ್ಗಾ ಘಟಕದ್ದು ಇನ್ನೂ ನಮಗೆ ಸಾಕಷ್ಟು ಯಲಬುರ್ಗಾ ಅಲ್ಲಿ ಏನೋ ಒಂದು ಅಭಿವೃದ್ಧಿ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಬರುವಂಥ ಶಾಸಕರು ಇಲ್ಲಿ ಒಂದು ಯಲಬುರ್ಗಾದ ಪ್ರತಿಷ್ಠೆನ ದೇಶಾದ್ಯಂತ ತೋರಿಸ್ತಾ ಇದ್ದಾರೆ. ಹಾಗೆ ಪತ್ರಿಕಾ ಮಾಧ್ಯಮವರು ನೀವು ಅದನ್ನ ಎಲ್ಲ ನಮ್ಮ ದೇಶ ಆದಂತೆ ಈ ಸಮಾಚಾರ ಹೋಗ್ಬೇಕು, ಎಲ್ಲರೂ ಒಳ್ಳೆ ನಮ್ಮ ಸೊಸೈಟಿ ಇನ್ನೂ ಬಲಿಷ್ಠ ಆಗ್ಬೇಕಂತ ಕೇಳ್ತಾ ಎಲ್ಲರನ್ನೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಸರ್.
ಯಲಬುರ್ಗಾ ತಾಲೂಕಿನ ಕಲ್ಲೂರು ಗ್ರಾಮದವರು ಮಲ್ಲಬೊಮ್ಮ ಅಂತಕ್ಕಂಥದ್ದನ್ನು ನಮ್ಮ ಮುಂದಿನ ಪೀಳಿಗೆಗೆ ಗೊತ್ತುಪಡಿಸ್ಬೇಕು. ಇಂಥ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸಿದಾಗ ಬಹುಶಃ 12ನೇ ಶತಮಾನದಲ್ಲಿ ಈ ವರದಿ ಇತ್ತು, ಇವತ್ತಿಗೆ 200 ವರ್ಷಗಳ ಈ ಪತ್ರಿಕಾ ಹುಟ್ಟಿ ಈ ಸಮಾಜಮುಖಿಯಾಗಿ ಕೆಲಸ ಮಾಡಿತು ಅಂತಕ್ಕಂಥದ್ದನ್ನು ಮಲುಕು ಹಾಕುವುದಾದರೆ ಬಹುಶಃ ಮಕ್ಕಳಿಲ್ಲದವರಿಗೆ ಬಂಜೆ ಎಂದು ಕರೆಯುವುದಾದರೆ, ಮಕ್ಕಳಿಲ್ಲದವರಿಗೆ ಬಂಜೆ ಎಂದು ಕರೆಯುವುದಾದರೆ ಇದ್ದ ಮಕ್ಕಳನ್ನ ಬೀದಿಗೆ ಎಸೆದು ತಿರುಗುವವರಿಗೆ ಏನೆಂದು ಕರೆಯುವಿರಿ ಅಂತ ಒಬ್ಬ ಪತ್ರಿಕಾ ಮಾಧ್ಯಮದವ ಪ್ರಶ್ನೆಯನ್ನು ಮಾಡ್ತಾನೆ. ಬಹುಶಃ ಗಂಡ ಸತ್ತ ಹೆಣ್ಣಿಗೆ, ಗಂಡ ಸತ್ತ ಹೆಂಡತಿಗೆ ವಿಧವೆ ಎಂದು ಕರೆಯುವುದಾದರೆ ಹೆಂಡತಿ ಸತ್ತ ಗಂಡನಿಗೆ ಏನೆಂದು ಕರೆಯುವಿರಿ ಅಂತ ಪ್ರಶ್ನೆಯನ್ನು ಮಾಡ್ತಾರೆ. ಹಾಗೆಯೇ ತನ್ನ ಬದುಕನ್ನು ಕಟ್ಟಿಕೊಳ್ಳುವುದಕ್ಕಾಗಿ ಸೆರಗನ್ನು ಹಾಸಿ ಬದುಕಿದವರಿಗೆ ವೇಷಿ ಎಂದು ಕರೆಯುವುದಾದರೆ ಅದೇ ಸೆರಗನ್ನು ಹಿಡಿದು ಬದುಕಿದವರಿಗೆ ಏನೆಂದು ಕರೆಯುವಿರಿ ಅಂತ ಹೇಳ್ತಾರೆ. ಬಹುಶಃ ನ್ಯಾಯವನ್ನೇ ಹುಡುಕಿ ನ್ಯಾಯವಾದಿಯಾದರೆ ನ್ಯಾಯಯುತವಾಗಿ ಬದುಕಿ ಇದ್ದು ಸತ್ತವನಿಗೆ ಏನೆಂದು ಕರೆಯುವಿರಿ ಅಂತ ಹೇಳ್ತಾರೆ. ಈ ಪ್ರಪಂಚದಲ್ಲಿ ನ್ಯಾಯಯುತವಾಗಿಯೇ ಬದುಕಿದಾಗೂ ಕೂಡ ಅವನಿಗೊಂದು ಒಂದಿಲ್ಲ ಒಂದು ಮಾರ್ಗದಲ್ಲಿ ತೊಂದರೆ ಬಂದಾಗೂ ಕೂಡ ಬಹುಶಃ ಬಸವಣ್ಣನ ವಿಚಾರವನ್ನು ಹೇಳಿದಾಗ ತಿಥಿ, ನಕ್ಷತ್ರ, ವಾರ, ಪಂಚಾಂಗ ಎಲ್ಲವನ್ನೂ ನೋಡಿ ಮದುವೆಯಾದರೂ ಕೂಡ ಆ ಹೆಣ್ಣು ವಿಧವೆ ಯಾಕಾದಳು ಅಂತ ಪ್ರಶ್ನೆಯನ್ನು ಮಾಡಿದಾಗ ಬಹುಶಃ ನಾವು ಮಾಡುವಂಥ ಕೆಲಸ ಪ್ರಾಮಾಣಿಕವಾಗಿರಬೇಕು, ಪರಿಶುದ್ಧವಾಗಿರಬೇಕು. ಇದ್ದಾಗ ಮಾತ್ರ ಎಲ್ಲ ದಿನಗಳೂ ಶ್ರೇಷ್ಠ, ಎಲ್ಲ ದೇವರು ಶ್ರೇಷ್ಠ, ಎಲ್ಲ ಜಾತಿಯ ಜನಾಂಗದವರು ಶ್ರೇಷ್ಠ, ಹುಟ್ಟಿದ ಈ ಭೂಮಿ ಮೇಲೆ ಎಲ್ಲರೂ ಶ್ರೇಷ್ಠರು ಅಂತಕ್ಕಂಥ ವಿಚಾರ.
ಮಾಧ್ಯಮದ ಮುಖಾಂತರ ಇಡೀ ದೇಶಕ್ಕೆ ಏನೈತೆ ಒಂದು ಸುದ್ದಿಯನ್ನು ಮುಟ್ಟಿಸ್ತಕ್ಕಂಥದ್ದು ಪತ್ರಿಕಾ ಮಾಧ್ಯಮ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆ ಇರದಿದ್ದರೆ ಅದು ಒಂದು ಬಹಳ ದೇಶ ಮತ್ತು ರಾಜ್ಯದಲ್ಲಿ ತಾಲೂಕು ಮಟ್ಟದಲ್ಲಿ ಅದೊಂದು ದೊಡ್ಡ ದುರಂತ ಅಂತ ಅನಿಸ್ತಿತ್ತಂತ ನನ್ನ ಅಭಿಪ್ರಾಯ. ಅದರ ಅಂಕು ಡೊಂಕುಗಳನ್ನು ತಿದ್ದಲಿಕ್ಕೂ ಕೂಡ ಒಂದು ಒಳ್ಳೆಯ ಪತ್ರಿಕೆಗಳು ಕೂಡ ಇವತ್ತು ರಾಜ್ಯಾದ್ಯಂತ ಬಂದಿವೆ. ತದನಂತರ ನಾನು ಹೆಚ್ಚಿಗೆ ಮಾತನಾಡಲಾರದೆ ಸನ್ಮಾನ್ಯ ರಾಯರೆಡ್ಡಿಯವರು ನಲ್ಲಿ ಒಂದು ತಮ್ಮ ಸಂದೇಶ ವಿಚಾರದಲ್ಲಿ ಏನು ಯಲಬುರ್ಗಾ ತಾಲೂಕಾ ಪತ್ರಿಕಾಕರ್ತರ ಸಂಘಕ್ಕೆ ಇಲ್ಲ ತಾವು ಹೋಗಬೇಕು ಅಂತ ಅನ್ನೋ ಒಂದು ಏನು ಸಂದೇಶ ಕಳಿಸಿದ್ದಾರೆ. ನಾನು ಕೂಡ ಇವತ್ತು ಮಾಧ್ಯಮದ ಮಿತ್ರರಲ್ಲಿ ತಾಲೂಕಾದವರು ಇದ್ದಾರೆ, ಜಿಲ್ಲಾ ಮಟ್ಟದವರು ಕೂಡ ಇದ್ದಾರೆ. ಏನು ಸನ್ಮಾನ್ಯ ರಾಯರೆಡ್ಡಿಯವರು ಮಂತ್ರಿಗಳಾದಂತಹ ಸಂದರ್ಭದಲ್ಲಿ ಯಲಬುರ್ಗಾ ನಗರದಲ್ಲಿ ಏನು ತಹಸೀಲ್, ಹಳೆ ತಹಸೀಲ್ ಆವರಣದಲ್ಲಿ ಇರ್ತಕ್ಕಂಥ ಹಳೆ building State Bank of Hyderabad ಅದನ್ನು ಅಂದಿನ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ಮಾಡಿ ಕೂಡ ಕೊಟ್ಟಿದ್ದರು. ಆ ಸಮಯದಲ್ಲಿ ನಮ್ಮ ಏನು ಇವತ್ತಿಲ್ಲಿ ಚೀಫ್ ಆಫೀಸರ್ ಕೂಡ ಇಲ್ಲಿದ್ದಾರೆ. ನಾವು ಕೇಳಿಕೊಂಡ್ವಿ, ಇವತ್ತು ಅದೇ ಜಾಗವನ್ನು ಇವತ್ತು 80-60 ಇರ್ಬೋದು ಅಥವಾ 60-40 ಇರ್ಬೋದು, ಅದೇ ಜಾಗದಲ್ಲಿ ಇವತ್ತು ಪತ್ರಿಕಾ ಭವನವನ್ನು ಮಾಡಲಿಕ್ಕೂ ಕೂಡ ಸನ್ಮಾನ್ಯ ರಾಯರೆಡ್ಡಿಯವರಿಗೂ ಕೂಡ ನಾವು ಪ್ರಸ್ತಾವನೆ ಮಾಡಿದ್ದೇವೆ. ಅದರ ನಂತರ ಕೂಡ ಸನ್ಮಾನ್ಯ ಏನು ಮಾಜಿ ಮಂತ್ರಿಗಳಾದಂಥ ಸನ್ಮಾನ್ಯ ಹಾಲಪ್ಪನವರು ಕೂಡ ಈಗಾಗಲೇ ಏನು HKDBಯಿಂದ 5 ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ಕೊಟ್ಟಿದ್ದಾರೆ ಅನ್ನೋದು ಕೂಡ ಸಂತೋಷ. ಆದರೆ ಸನ್ಮಾನ್ಯ ರಾಯರೆಡ್ಡಿ ಅವರಿಗೆ ಹೇಳಿ ಏನು ಇನ್ನೂ ಹೆಚ್ಚಿನ 5ರಿಂದ 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಮ್ಮ ಯಲಬುರ್ಗಾ ತಾಲೂಕಿನಲ್ಲಿ ಒಂದು ಒಳ್ಳೆಯ ಸುಸಜ್ಜಿತವಾದಂಥ ಪತ್ರಿಕಾ ಭವನವನ್ನು ಮಾಡಲಿಕ್ಕೆ ನಾವು ಕೂಡ ಒಂದು ಬೆಂಬಲ ಕೊಟ್ಟು ಅದನ್ನು ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳುತ್ತಾ, ಇಲ್ಲಿ ನಮ್ಮ ಈಗಾಗಲೇ ಅವರಲ್ಲಿ ನಾವು ಪ್ರಸ್ತಾವನೆಯನ್ನು ಕೂಡ ಮಾಡಿದ್ದೇವೆ. ಇವತ್ತು ಏನು ಇಲ್ಲ CA site ಕೊಡ್ತೀವಂದರು, CA site ಕೊಟ್ಟರೆ ಇವತ್ತು ಹೊರಗಡೆ ಆಗ್ತದೆ. ಅದು ನಗರದ ಮಧ್ಯಭಾಗದಲ್ಲಿ ಇರ್ತಕ್ಕಂಥ ಈಗಾಗಲೇ ಏನು ಪತ್ರಿಕಾ ಭವನ ಇತ್ತು, ಅದೇ ಅಲ್ಲೇ ಪತ್ರಿಕಾ ಭವನವನ್ನು ಕೂಡ ಕಟ್ಟಲಿಕ್ಕೆ ನಾವು ನಮ್ಮ ಅಧಿಕಾರಿಗಳಿಗೆ ಅಂದರೆ ಚೀಫ್ ಆಫೀಸರ್ಗೂ ಕೂಡ ಒಂದು ಮನವಿಯನ್ನು ಕೂಡ ಮಾಡಿಕೊಂಡಿದ್ದೇವೆ. ಆದ ಕಾರಣ ಬಿಲ್ಡಿಂಗ್ ಕೆಡವಿದ್ರೂ ಕೂಡ ಇವತ್ತು ಹಳೆ ಮುನ್ಸಿಪಾಲ್ಟಿಯನ್ನು ಏನಿತ್ತು ಅದರಲ್ಲಿಯೇ ಕೂಡ ಇವತ್ತು ಆ ಪತ್ರಿಕಾ ಭವನವನ್ನು ಕೂಡ ಮಾಡಿಕೊಂಡಿದ್ದಾರೆ ಅನ್ನಿಸ್ತದೆ. ಇವತ್ತು ಮಾಧ್ಯಮದವರು ಕೂಡ ಅಷ್ಟೇ ಉತ್ಸುಕತೆಯಿಂದ ಏನು ಇವತ್ತು ನಮ್ಮ ತಾಲೂಕಿನಲ್ಲಿ ಇರಲಿ ಅಥವಾ ಏನು ಗ್ರಾಮೀಣ ಪ್ರದೇಶದಲ್ಲಿ ಇರಲಿ, ಯಾವುದೇ ಒಂದು ಏನು ತಾವು ಮಾಧ್ಯಮದ ಮುಖಾಂತರ ಜನರಿಗೆ ಏನು ಹೇಳಬೇಕಾದ್ರೆ ಅದು ಸತ್ಯ ಅಸತ್ಯ ಯಾವುದು ಅನ್ನೋದನ್ನು ಕೂಡ ತಿಳ್ಕೊಂಡು ಅದರ ಬಗ್ಗೆ ಒಂದು ಒಳ್ಳೆಯ ನ್ಯೂಸನ್ನು ಕೂಡ ಮಾಡಬೇಕು ಅನ್ನೋ ಮಾತನ್ನು ಕೂಡ ಹೇಳುತ್ತಾ ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಮಾಧ್ಯಮದ ಮಿತ್ರರಿಗೂ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಮಾಧ್ಯಮ ಏನಿದೆಯಲ್ಲ ಅದು ನಮ್ಮ ಒಂದು ಕಾರ್ಯಾಂಗ ಇರ್ಬೋದು, ಶಾಸಕಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಇದನ್ನ ಒಂದು ಸಮಾಜದಲ್ಲಿ ದೃಢಪಡಿಸೋಕೆ, ಇದನ್ನ ಬಲಿಷ್ಠಪಡಿಸೋಕೆ ಅವರು ಬಹಳಷ್ಟು ಶ್ರಮ ಪಡ್ತಾರೆ. ಯಾಕಂದ್ರೆ ಒಂದು ಯಾವ್ದಾರ ಒಂದು ವಿಷಯ ಆಗಲಿ, ಯಾವ್ದಾರ ಒಂದು ನ್ಯೂಸ್ ಆಗಲಿ, ಅದು ಎಲ್ಲೇ ಮೂಲೆ ಅಂತ ತೊಗೊಂಡ್ಬರ್ಬೇಕಾಗತ್ತೆ. ಅದೊಂದು ಅಷ್ಟು ಈಸಿ ಇರಲ್ಲ. ಒಬ್ರು ಪತ್ರಿಕರ್ತರ ಆಗ್ಬೇಕಾದ್ರೆ ಅವ್ರಿಗೆ ಬಹಳಷ್ಟು ಪ್ಯಾಷನ್ ಇರ್ಬೇಕು, ಬಹಳಷ್ಟು ಅದೊಂದು ವ್ಯಕ್ತಿತ್ವ ಅವರು ಬೆಳೆಸ್ಕೊಂಡಿರ್ತಾರೆ, ಪರ್ಸನಾಲಿಟಿ. ಅದನ್ನ ಒಂದು ನ್ಯೂಸ್ ತಗೊಂಡ್ಬಂದು ಅವರು ಒಂದು ಪತ್ರಿಕಾದಲ್ಲಿ ಅದನ್ನ ಹಾಕಿ ಆ ಪತ್ರಿಕಾದಲ್ಲಿ ಎಲ್ಲರೂ ಓದ್ಬೇಕು. ನೀವು ಈಗೇನಾಗ್ಬಿಟ್ಟಿದೆ, ಯಾರು ಪತ್ರಿಕಾ ನಾವು ಓದ್ತಾ ಇಲ್ಲ, ಎಲ್ಲಾನು ಬರೀ ಮೊಬೈಲಲ್ಲಿ ಶಾರ್ಟ್ ಫಾರ್ಮ್ ಆಗಿ ಮೊಬೈಲಲ್ಲಿ ಹೆಡ್ಡಿಂಗ್ಸ್ ನೋಡ್ಬಿಡ್ತೀವಿ. ಅದ್ರೊಳಗೆ ಹೆಡ್ಡಿಂಗ್ಸ್ ಏನಾಗ್ತಾವ ಅಂದ್ರೆ, ಯಾವ್ದು ನ್ಯೂಸ್ ನಮ್ಗೆ ವಿದ್ಯಾರ್ಥಿಗಳಿಗಾಗಲಿ ಮುಂದೆ ಬೆಳೆಯುವಂಥ ಮಕ್ಕಳಿಗಾಗಲಿ ಯಾವ್ದು ನ್ಯೂಸ್ ಬೇಡಾಗಿರ್ತೈತಿ ಅದು ಮೊಬೈಲಲ್ಲಿ ಬರುತ್ತೆ ಫಸ್ಟ್, ಅವೇ ಬರ್ತಾವೆ ಅವು. ಯಾಕಂದ್ರೆ ಅವು ಯಾವ ಯಾರಿಗೆ ಬೇಡಾಗಿರ್ತಾವೆ. ಸೊ ಅಂಥ ನ್ಯೂಸನ್ನು ನಾವು ಶಾರ್ಟ್ ಫಾರ್ಮಲ್ಲಿ ಓದಿ ಯಾವುದೋ ಒಂದು ಪೂರ್ಣ ಅರ್ಥನ ತಿಳ್ಕೊಳ್ಳಲ್ಲ. ಯಾಕಂದ್ರೆ ಪತ್ರಿಕಾಗಳು ಬರಿಬೇಕಾದ್ರೆ ಅವರು ಭಾಳಷ್ಟು ಶ್ರಮ ಪಟ್ಟಿರ್ತಾರೆ, ಭಾಳಷ್ಟು ಆರ್ಟಿಕಲ್ಸ್ ಬರೆದಿರ್ತಾರೆ. ಅವು ನಾವು ಯಾವ ಓದ್ತಾ ಇಲ್ಲ ಈಗ, ಬರೀ ನ್ಯೂಸು ಹೆಡ್ಲೈನ್ಸ್, ಅವ್ರಿಗೆ ಇದಾಯಿತು, ಅವ್ರ ಮನೆ ತುಡುಗಾಯಿತು, ಬರೀ ಇಂಥವೇ ನ್ಯೂಸ್ ನಾವು ಓದ್ತಾ ಇದ್ದೀವಿ. ಯಾಕಂದ್ರೆ ನೀವು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ನೀವು ಪತ್ರಿಕಾ ಒಂದು ಪೇಪರ್ ನಾನು ಹೇಗೆ ಓದ್ಬೇಕನ್ನೋದು ಡಿಸಿಪ್ಲಿನ್ ನೀವು ಪತ್ರಿಕಾ ಮಾಧ್ಯಮದವ್ರ ಕಡೆ ಇವತ್ತು ತಿಳ್ಕೊಬೇಕು. ಇವತ್ತು ಸಾಕಷ್ಟು ಅನುಭವಸ್ಥರು ಬಂದಿದ್ದಾರೆ, ಅವ್ರು ಹೇಳ್ತಾರೆ ನಿಮಗೆ ಹೆಡ್ಲೈನ್ಸ್ ಓದಬೇಕು, ಫಸ್ಟ್ ಹೆಡ್ಲೈನ್ಸ್ ಓದಬೇಕು, ಆಮೇಲೆ.